ನಮಸ್ಕಾರ ಗುರು, ಎಲ್ಲ ನನ್ನ ಕನ್ನಡಿಗರಿಗೆ ಇವತ್ತಿನ ಶುಭೋದಯಗಳು. ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಹೈದರಾಬಾದ್ನ ಚಾರ್ಮಿನಾರ್ ನೋಡಕ್ ಹೋಗ್ತಾ ಇದೀವಿ. ಫಸ್ಟ್ ಬಂದಿರೋದು ಎಲ್ಲಿಗೆ ಅಂದರೆ ನಾವು ಇದು ಹೈದರಾಬಾದ್ನ ಬಸ್ ಸ್ಟ್ಯಾಂಡ್. ಆ ಕಡೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಅದು ಮೆಟ್ರೋ ಸ್ಟೇಷನ್. ನೋಡಿ, ಆ ಕಡೆ ಕಾಣ್ತಾ ಇರೋದು ನೋಡಿ, ಯಾವ ತರ ಕಾಣ್ತಾ ಇದೆ, ದೊಡ್ಡ ಸಭಾಂಗಣ ತರ. ಇದು ನಾಲ್ಕು ಕಡೆನೂ ಇದೇ ತರನೇ ಇರೋದು. ನೋಡಿ ಫ್ರೆಂಡ್ಸ್, ಇದು ತೆಲಂಗಾಣ ರಾಜಧಾನಿಯ ಹೈದರಾಬಾದ್. ಹೈದರಾಬಾದಲ್ಲಿ ಅತಿ ದೊಡ್ಡದಾದ ಬಸ್ ಸ್ಟ್ಯಾಂಡ್ ಇದು. ಇದು ಎಲ್ಲಾ ರಾಜ್ಯಗಳಿಂದ ಬರೋ ಬಸ್ಗಳು ಇಲ್ಲೇ ಇರ್ತವೆ ನೋಡಿ. ಈ ಕಡೆ ಅದ್ ಆಂಧ್ರ ಬಸ್ಗಳು ನಿಂತ್ರೆ, ಇದ್ರ ಆಚೆ ಕಡೆ ಕರ್ನಾಟಕ ಬಸ್ಗಳು ನಿಂದಿರ್ತವೆ, ಮಹಾರಾಷ್ಟ್ರ ಬಸ್ಗಳು ನಿಂದಿರ್ತವೆ, ತಮಿಳ್ನಾಡಿಂದನೂ ಬರ್ಬೋದು ಬಸ್ಗಳು. ಕರ್ನಾಟಕ ಬಸ್ನು ಇಲ್ಲಿಗೆ ಬರ್ತವೆ. ಆ, ಅವು ಎಲ್ಲಿ ನಿಂತಾವ ನಿಂದಿರ್ತಾವ ಅಂದ್ರೆ ಈ ಬಸ್ ಸ್ಟ್ಯಾಂಡ್ ಬ್ಯಾಕ್ ಅಂದ್ರೆ ಹಿಂದ್ಗಡೆ, ಬಸ್ ಸ್ಟ್ಯಾಂಡಿನ ಹಿಂದ್ಗಡೆ ನಿಲ್ತವೆ ಈ ಬಸ್ಗಳು. ಕರ್ನಾಟಕ ಬಸ್ಗಳು ಬಂದ್ರೆ ನೀವು ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಬಂದು ನೋಡಿದ್ರೆ ಸಿಗ್ತವೆ, ಯಾವ ಆದ್ರೂ ಬಸ್ ಸಿಗ್ತವೆ. ಆಲ್ಮೋಸ್ಟು ರಾಯಚೂರು, ಗುಲ್ಬರ್ಗ, ಬೆಳಗಾಮು, ಬೆಂಗಳೂರು ಹೋಗೋ ಬಸ್ಗಳು, ಹುಬ್ಬಳ್ಳಿ ಹೋಗೋ ಬಸ್ಗಳು ಸಿಗ್ತವೆ ನೋಡಿ. ಏನು ಅಂದರೆ ಟೈಮ್ ಅನುಸಾರ ಇರುತ್ತೆ ಅದು. ನೋಡಿ ನೋಡಿ, ಅಬ್ಬಬ್ಬಬ್ಬಾ, ಒಂದು ಮೂವತ್ತು ಲೈಟ್ ಹಾಕ್ಸಿದ್ದಾನೆ ಅಂಗಡಿ ಒಳಗ. ಓಹೋ ಹೋ ಹೋ, ನೋಡ್ರಿ, ನೀವು ಇದೆಲ್ಲಾದ್ರೂ ಬಂದಿದ್ರೆ ನೋಡ್ರಿ, ಲೈಕ್ ಮಾಡಿ. ಆಲ್ರೆಡಿ ಬಂದಿರ್ತಾರೆ ಆಂಧ್ರ ಕಡೆ ಎಲ್ಲ ಅಡ್ಡಾಡೋ ಜನಗಳು ಮತ್ತು ಕರ್ನಾಟಕದಲ್ಲಿನೂ ಇರ್ತಾರೆ. ಈಗ ಇಲ್ಲೊಂದಿದೆ ನೋಡಿ, ಮೇಘನಾ ಬೇಕ್ರಿ ನೋಡಿ. ಬನ್ನಿ ಫ್ರೆಂಡ್ಸ್, ನಾವು ಅಂದ್ಕೊಂಡಿರೋ ಪ್ರದೇಶಕ್ಕೆ ಹೋಗೋಣ. ಬಸ್ ಸ್ಟ್ಯಾಂಡ್ ಕಡೆಯಿಂದ ಚಾರ್ಮಿನಾರ್ ರೂಟ್ಗೆ ಹೋಗ್ತಾ ಇದ್ವಿ. ಅಷ್ಟೇನು ಟ್ರಾಫಿಕ್ ಏನು ಇದ್ದಿದ್ದಿಲ್ಲ, ಅಲ್ಲಲ್ಲಿ ಪೊಲೀಸರು ನಿಂತ್ಕೊಂಡಿದ್ರು, ಟ್ರಾಫಿಕ್ ಪೊಲೀಸರು. ಏನೋ ಅಂತ ಗೊತ್ತಿಲ್ಲ, ಯಾರಾದರೂ ಬರ್ತಾ ಇದ್ರೇನೋ ಸೆಲೆಬ್ರಿಟಿಗಳು, ಅದ್ರ ಸಂಬಂಧ ಟ್ರಾಫಿಕ್ ಏನು ಭಾಳ ಇದ್ದಿದ್ದಿಲ್ಲ. ಯಾಕೆಂದ್ರೆ ಬೆಳಗ್ಗೆ ಹೊತ್ತಲ್ಲ, ಅದ್ರ ಸಂಬಂಧ ಏನೋ ಆಮೇಲೆ ಏನು ಟ್ರಾಫಿಕ್ ಆಗ್ಬೋದೇನೋ. ಮುಂದೆ ನೆಕ್ಸ್ಟ್ ಬರೋದೇ ಚಾರ್ಮಿನಾರ್. ಈ ರೋಡ್ ಐತಲ್ಲ, ಈ ರೋಡಿಂದ first gate, second gate, second gate ಆದಮೇಲೆ ಚಾರ್ಮಿನಾರ್ ಬರೋದು. ಅಲ್ಲಿ ಚಾರ್ಮಿನಾರಿಂದ ಹಿಡಿದು ಇಲ್ಲಿ ಮಠ ಏನಂದರೆ ಇವೆಲ್ಲ ಬಜಾರ್ ಅನಿಸುತ್ತೆ. ಆಗಿನ ಕಾಲದಲ್ಲೆಲ್ಲ ಸ್ಟ್ರಕ್ಚರ್ಸ್ಗಳು ನೋಡಿ, ರಾಜರ ಕಾಲದಲ್ಲೆಲ್ಲ ಇದು. ಈಗೆಲ್ಲ ಅದ್ರ ಕೆಳಗಡೆ ಎಲ್ಲ ಅಂಗಡಿಗಳಾಗಿದ್ದಾವೆ, ಕೆಳಗಡೆ ಮಾರ್ಕೆಟಿಂಗು. ಆವಾಗಾದ್ರೂ ಇತ್ತಂತೆ ಇದೆಲ್ಲ ಮಾರ್ಕೆಟು. ಏನು ಇದು ಫಸ್ಟ್ ಗೇಟ್ ನೋಡಿ, ಫಸ್ಟ್ ಗೇಟ್ ಇದು. ಫಸ್ಟ್ ಗೇಟ್ ಸುತ್ತ ನೋಡಿ ಯಾವ ಥರ ಸ್ಟ್ರಕ್ಚರ್ಸ್ ಇದ್ದಾವೆ. ಬಿಲ್ಡಿಂಗ್ ನೋಡಿ, ಎಲ್ಲ ಕಲ್ಲುಗಳಿಂದ ಮಾಡಿರೋದು, ರಾಜರ ಕಾಲದಲ್ಲೇ ಆಗಿರೋದು ಇದೆಲ್ಲ. ಆವಾಗಿನ ಕಾಲದಲ್ಲೇ ಚಾರ್ಮಿನಾರ್ ಚಾರ್ಮಿನಾರ್ ಬಜಾರ್ ಅಂತಿದ್ರು ಇದಕ್ಕೆಲ್ಲ. ಏನು ಇದು ಯೂ ಟರ್ನ್ ಏನಂದ್ರೆ ಈಗಿನ ಟೈಮ್ದಲ್ಲಿ ಸಂಡೇ ಬಜಾರ್, ಸಂಡೇ ದಿನ ಇಲ್ಲೆಲ್ಲ ಸೆಕೆಂಡ್ ಹ್ಯಾಂಡ್ ಸಾಮಾನುಗಳು ಸಿಗ್ತದೆ. ಅತ್ಯಾಗಿರುತ್ತೆ ಜಾಗ ಅಂತೇಳಿ ಯೂ ಟರ್ನ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ಸಮಾರಂಭ ಆಗೋ ಟೈಮ್ನಲ್ಲಿ ಜನ ಜಾಸ್ತಿ ಇರ್ತಾರೆ ಅಂತೇಳಿ ಈ ಥರ ಈಗ ಈ ಜಾ ದಾರಿಗೂ ಒಂದಿಷ್ಟು ಹೋಗ್ಲಿ, ಇಷ್ಟು ಜನ ಹೋಗ್ಲಿ ಅಂತೇಳಿ ಮಾಡಿರೋದು ಇದು. ಆ ಥರದ್ದು ಯೂ ಟರ್ನ್ ಮಾಡಿ ರಾಜರ ಕಾಲದಿಂದನೇ ಆಗಿರೋದು ಇದು. ಈಗಿಂದೆಲ್ಲ ಸಿಮೆಂಟು ಕಂಕರಿಂದ ಮಾಡಿರೋದು, ಅವಾಗಿಂದೆಲ್ಲ ಕಲ್ಲುಗಳಿದಾವೆ ನೋಡಿ, ಅವೆಲ್ಲ ಕಲ್ಲುಗಳಿಂದನೇ ಮಾಡಿರೋದು. ಅದ್ರ ಮುಂದೆ ಫಸ್ಟ್ ಗೇಟ್ ಮುಗಿದಾದ್ಮೇಲೆ ಸೆಕೆಂಡ್ ಗೇಟ್ ಇದು.
ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕಂತ ಮರ್ತ್ಬಿಟ್ಟೆ. ಈ ಗೇಟ್ಗಳಿದಾವಲ್ಲ, ಈ ಗೇಟ್ಗಳು ಸುತ್ತ ಚಾರ್ಮಿನಾರ್ ನಾಲ್ಕು ಕಡೆನೂ ಗೇಟ್ಗಳಿದಾವೆ. ನಾಲ್ಕು ಕಡೆನೂ ದಾರಿನೂ ಇದೆ, ನಾಲ್ಕು ಕಡೆನೂ ಈ ಗೇಟ್ಗಳ ದಟ ಇದೇನೆ ನಾವು ಚಾರ್ಮಿನಾರ್ ನೋಡಕ್ ಹೋಗ್ಬೇಕು. ಮೇಲೆ ಹೋಗ್ತೀನಿ, ತೋರಿಸ್ತೀನಿ ನೋಡಿ. ಮೇಲೆಯಿಂದ ವ್ಯೂ ಸೂಪರ್ ಆಗಿ ಕಾಣುತ್ತೆ. ಏನು ಬನ್ನಿ ಹೋಗೋಣ. ಈ ರೈಟ್ ಅಲ್ಲಿ ನೋಡಿ, ಹಂಗೆ ಈಗ ಶಿವನ್ ದೇವಾಲಯ ಏನೋ ಇದೆ. ಆ ಚಾರ್ಮಿನಾರ್ ಹೈದರಾಬಾದ್ ಅಲ್ಲಿ ಇದ್ರೇನು ಅಲ್ಲಿ ಮುಸ್ಲಿಮ್ಸ್ ಒಂದೇ ಇಲ್ಲ, ಹಿಂದೂಗಳನ್ನು ಇದ್ರು ಅನ್ನೋದಕ್ಕೆ ಶಿವನ್ ದೇವನೇ ಕಾರಣ. ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ. ಬನ್ನಿ ಹೋಗೋಣ. ಚಾರ್ಮಿನಾರ್ ತರ ಇದೆ ನೋಡಿ. ಸುತ್ತ ಅಂಗಡಿಗಳಿದಾವೆ. ಚಾರ್ಮಿನಾರ್ ನೋಡಿ ಫ್ರೆಂಡ್ಸ್, ಚಾರ್ಮಿನಾರ್ ಅಂದ್ರೆ ನಾಲ್ಕು ಸ್ತಂಭಗಳ ಮಧ್ಯದಲ್ಲಿರುವ ಒಂದು ಬೃಹತ್ತಾದ ಕಟ್ಟಡ. ಇದು ಹೈದರಾಬಾದ್ನಲ್ಲಿ ಇದೆ. ಚಾರ್ಮಿನಾರ್ ಕಟ್ಟಿಸಿದ್ದು ಕುಲಿ ಕುತುಬ್ ಶಾ ರಾಜ ಅವರು. ಇದನ್ನು ಕಟ್ಟಿಸಲು ಬಹಳ ದೊಡ್ಡ ಇತಿಹಾಸ ಇದೆ. ಏನಂದ್ರೆ ದೇಶದಾದ್ಯಂತ ಕಾಲರ ರೋಗ ಹರಡಿತ್ತು. ಅದರಿಂದ ಬೇಸತ್ತ ಈ ರಾಜನು ದೇವರಲ್ಲಿ ಮೊರೆ ಹೋಗ್ತಾನೆ. ಏನಪ್ಪಾ ಅಂದ್ರೆ, ಈ ಕಾಲರ ರೋಗ ಕಳೆಯಪ್ಪ ದೇವರೇ, ನಾನು ಒಂದು ಮಸೀದಿ ಕಟ್ಟಿಸ್ತೀನಿ ಎಂದು ದೇವರಲ್ಲಿ ವರ ಕೇಳ್ಕೊಳ್ತಾನೆ. ಆಗ ಆ ರೋಗ ನಿವಾರಣೆ ಆದ ನಂತರ ಹದಿನೈದು ನೂರ ತೊಂಬತ್ತೊಂದರಿಂದ ಈ ಮಿನಾರ್ ಕಟ್ಟಿಸಲು ಆರಂಭಿಸುತ್ತಾರೆ. ಇದನ್ನು ಮೂಸಿ ನದಿಯ ದಂಡೆಯ ಮೇಲೆ ಕಟ್ಟಿಸುತ್ತಾರೆ. ಇರಾಕ್ ದೇಶದ ರಾಜನೊಬ್ಬ ಇಮ್ರಾನ್ ಅಲಿ ರಾಜ ಸಮಾಧಿ ಮಾದರಿ ಅನುಸಾರವಾಗಿ ಚಾರ್ಮಿನಾರ್ ಅನ್ನು ನಿರ್ಮಿಸುತ್ತಾರೆ. ಇದನ್ನು ಒಂದೇ ವರ್ಷದಲ್ಲಿ ನಿರ್ಮಿಸಿದ್ದಾರೆ. ಹದಿನೈದು ನೂರ ತೊಂಬತ್ತೊಂದರಿಂದ ಹದಿನೈದು ನೂರ ತೊಂಬತ್ತೆರಡರವರೆಗೆ.
ಗೌಡ್ ಅಂತ ಅವ್ರಿ ಅವರು. ನಾವು ಬಂದಿರೋದು ಏನಕ್ಕ? ಕೆಳಗಡೆ ನೋಡಿ ಮಾರ್ಕೆಟ್.
ಇದನ್ನ ನೋಡ್ತಾ ಇದ್ರೆ ನಮ್ ಬಿಜಾಪುರ್ ಗೋಲ್ ಗುಂಬಜ್ ತರಾನೇ ಕಾಣ್ತಾ ಇದೆ. ಆದ್ರೆ ಅದರಲ್ಲಿ ಕೂಗಿದ್ರೆ ಏಳು ಬೇರೆ ಕೇಳಿಸುತ್ತೆ, ಇಲ್ಲಿ ಒಂದ್ ಬೇರೆನೂ ಕೇಳಿಸ್ತಾ ಇಲ್ಲ. ನಮ್ ಬಿಜಾಪುರ್ ಗೋಲ್ ಗುಂಬಜ್ ಗುಂಡಾಕಾರ ಆಗಿದೆ. ಇದು ನಾಲ್ಕು ಪಿಲ್ಲರ್ ಮೇಲೆ ಇದೆ ಅಲ್ಲ, ಅದಕ್ಕೆ ಕೇಳಿಸ್ತಾ ಇಲ್ಲ ಅನ್ಸುತ್ತೆ ಬಿಡಿ.
ನೋಡಿ ಫ್ರೆಂಡ್ಸ್, ಈ ಮೆಟ್ಲೆಲ್ಲ ಎಷ್ಟು ಸಾಫ್ಟ್ ಆಗಿಬಿಟ್ಟಿದೆ. ಜನರೆಲ್ಲ ಏರಿ ಇಳಿದು ಏರಿ ಇಳಿದು ಸಾಫ್ಟ್ ಇರುವಂಥ ಎಲ್ಲ ಬಂಡೆಗಳಿಗೆ ಒಂಥರ ಗ್ರಿಪ್ ಮಾಡಿದ್ದಾರೆ. ಅವೇನೋ ಚುಕ್ಕೆಗಳ ಥರ ಹೊರಡು ಒಡೆದು ಒಡೆದು ಚುಕ್ಕೆ ಅಂದರೆ ಗ್ರಿಪ್ ಮಾಡಿದ್ದಾರೆ ಆ ಬಂಡೆಗಳಿಗೆಲ್ಲ. ಭಾಳ ವರ್ಷದಿಂದಲ್ಲ, ಹಳೆಯ ಕಾಲದ್ದು ಎಲ್ಲರೂ ಏರಿ ಇಳಿದು ಏರಿ ಇಳಿದು ಸಾಫ್ಟ್ ಫುಲ್ ಪಾಲಿಶ್ ಥರ ಆಗಿಬಿಟ್ಟಿದೆ ನೋಡಿ ಬಂಡೆಗಳೆಲ್ಲ. ಹುಷಾರು ಏರುವಾಗ ಇಳಿಯುವಾಗ ಭಾಳ ಹುಷಾರಿಂದ ಏರಬೇಕು ಇಳಿಬೇಕು ನೋಡಿ. ಈ ಮೆಟ್ಲುಗಳು ಯಾವ ಥರ ಮಾಡಿದ್ದಾರೆ ನೋಡಿ ಅಂದರೆ, ಏರುವಾಗ ಒಂದು ಕಡೆ ಏರ್ತೀವಿ, ಇಳಿಯುವಾಗ ಒಂದು ಕಡೆ ಇಳಿತೀವಿ. ಅಂದರೆ ಇದು ಸುರುಳಿ ಆಕಾರದಲ್ಲಿ ಮೆಟ್ಲುಗಳು ಮಾಡಿದ್ದಾರೆ. ಅಂದರೆ ಒಂದೇ ಕಂಬದಲ್ಲಿ ಏರ್ತೀವಲ್ಲ ನಾವು, ಆ ಥರ ಸುರುಳಿ ಆಕಾರದಲ್ಲಿ ಮಾಡಿದ್ದಾರೆ. ಮತ್ತು ಮೆಟ್ಲುಗಳನ್ನು ವಿ ಶೇಪಲ್ಲಿ ಇದ್ದಾವೆ ಆಲ್ಮೋಸ್ಟ್. ಏನಂದರೆ ವಿ ಶೇಪ್ ನೋಡಿ. ಚಾರ್ಮಿನಾರ್ ಪಕ್ಕದಲ್ಲೇ ಈ ದೇವಾಲಯ ಇದೆ, ಶ್ರೀ ಭಾಗ್ಯಲಕ್ಷ್ಮಿ ದೇವಾಲಯ. ಇದ್ರ ದೊಡ್ಡ ಹಿಸ್ಟ್ರಿನೇ ಇದೆ, ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಅಮ್ಮನವರ ದರ್ಶನ ಪಡೆಯೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಹಾಗೆ ಓಂ ನಮೋ ಭಾಗ್ಯಲಕ್ಷ್ಮಿ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಯಾವನೋ ಪ್ಯಾಕರ್ ನನ್ನ ಮಗ ಅಡ್ಡ ಬಂದ್ಬಿಟ್ಟಿದ್ದಾನೆ, ತಡ್ರಿ ಫ್ರೆಂಡ್ಸ್. ತಾನೇ ಸರ್ಕೊಂಡ ನೋಡಿ. ನೋಡಿ ಫ್ರೆಂಡ್ಸ್, ಅಮ್ಮನ ದರ್ಶನ ಆಯಿತು.
ನೋಡಿ ಮಾರ್ಕೆಟ್ ನೋಡಿ, ಚಾರ್ಮಿನಾರ್ ಮುಂದೆ ಮೇಲೆ ತೋರಿಸಿದ್ನಲ್ಲ ಅದೇ ಮಾರ್ಕೆಟ್ ನೋಡಿ ಇದು. ನೋಡಿ ಚಾರ್ಮಿನಾರ್ ನೋಡುತ್ತೆ ನಾವು ಕಾಣುತ್ತೆ ನೋಡಿ. ನೋಡಿ ಆ ಕಡೆ ನೋಡಿ ಜ್ಯುವೆಲರಿ ಐಟಮ್ಸ್, ಬೇಕ್ರಿ ಐಟಮ್ಸ್ ಇದೆ. ಈ ಕಡೆ ಎಲ್ಲವೇ ಸ್ಲಿಪ್ಪರ್ಸ್, ಜ್ಯುವೆಲರ್ಸಿ, ಬಳೆಗಳು ನೋಡಿ. ಮಸ್ತ್ ಡಿಸೈನ್ ಡಿಸೈನ್ ಹಾಕ್ಸ್ಬಿಟ್ಟಿದ್ದಾರೆ. ಯಾವ್ದೋ ನಮ್ಮೂರು ಜಾತ್ರೆಗೆ ಬಂದಂಗೆ ಆಯ್ತು ಇಲ್ಲಿ. ನಮ್ಮೂರು ಜಾತ್ರೆ ನೋಡಿದ್ವಲ್ಲ ಅದೇ ಥರ ನೋಡಿ ಇದೆಲ್ಲ ಮಸ್ತ್ ಬರೆ ಬಳೆ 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 ಅಲ್ಲಿ ನೋಡಿದ್ರು ಬಳೆ ಓಲೆ ಇಲ್ಲೆಲ್ಲ ವಾಚ್ ಇದಾವೆ, ಟೋಪಿ ನೋಡಿ. ಇದು ಪಕ್ಕ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಸೆಕೆಂಡ್ ಹ್ಯಾಂಡ್ ಇರ್ಬೋದು, ಗ್ಯಾರಂಟಿ ಇರಲ್ಲ ಅದು ಮಾತ್ರ ಮಾತ್ರ. ಬಾಣ ಹ್ಞೂ.
ನೋಡಿ ಫ್ರೆಂಡ್ಸ್, ಒಂದು ಅಜ್ಜಿ ಇಲ್ಲಿ ಚಪ್ಪಲಿ ಹಾಕೊಂಡು ಹೋಗಕ್ಕೆ ಬಿಡಲಿಲ್ಲ. ಏನಕ್ಕಂದರೆ ಇಲ್ಲಿ ಒಳಗಡೆ ಬಂದಮೇಲೆ ನನಗೆ ಗೊತ್ತಾಗಿದ್ದು ಏನಪ್ಪ ಅಂದರೆ, ಇಲ್ಲಿ ನಿಜಾಮನ್ ಸಂಬಂಧಿಕರ ಸಮಾಧಿಗಳು ಇದ್ದಾವೆ ಅಂತ ಅರ್ಥ ಆಯಿತು. ಈ ವರ್ಷ ಸಮಾಧಿಯಲ್ಲಿ ಒಂದು ಡಿಫ್ರೆಂಟಾಗಿ ಸಮಾಧಿ ಕಾಣ್ತಾ ಇತ್ತು. ಅದನ್ನ ಹತ್ರ ಹೋಗಿ ನೋಡಿದ್ರೆ ಮೇಲೆ ಶಾಲು ಹೊದ್ಸಿದ್ರು. ಇದು ಯಾರ್ದಂತ ಅರ್ಥ ಆಗಲಿಲ್ಲ ನನಗೆ. ನಿಮಗೆ ಗೊತ್ತಿದ್ರೆ ಕಾಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಆ ಕಡೆ ಒಂಥರ ಶೆಡ್ ಹಾಕಿದಂಗೆ ಹಾಕಿದಾರಲ್ಲ, ಅಲ್ಲೆಲ್ಲ ರಂಜಾನ್ ಮತ್ತು ಬಕ್ರಿ ಟೈಮಲ್ಲಿ ನಮಾಜ್ ಮಾಡೋಕೆ ಹಾಕಿದಾರಂತೆ. ಇದು ಕೊಳ ಇದೆ ನೋಡಿ ಫ್ರೆಂಡ್ಸ್, ಈ ಕಡೆ ಈ ಕಡೆ ಕೊಳ ಇದೆಯಲ್ಲ, ಈ ಕೊಳದಲ್ಲಿ ಅವ್ರು ಬಂದು ಕೈ ಕಾಲು ಮುಖ ತೊಳ್ಕೊಂಡು ನಮಾಜ್ ಮಾಡೋಕ್ಕೆ ಹೋಗ್ತಾರಂತೆ. ಏನು ಅದ್ರ ಅದ್ರ ಅಚ್ಚಕ್ಕನೆ ಆವಾಗ ತೋರಿಸಿದ್ನಲ್ಲ, ಆ ಮಸೀದಿ ಇರೋದು ಅಲ್ಲೇ ಇರೋದು. ಈ ಕಡೆ ಎಲ್ಲ ಖಾಲಿ ಫ್ರೆಂಡ್ಸ್. ನೋಡಿ, ಇದು ಈ ಥರ ಇದೆ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ ಚಾರ್ಮಿನಾರ್. ಚಾರ್ಮಿನಾರ್ ರೈಟಿಗೆ ಇರೋದೇ ಇದು ಮಸೀದಿ. ಓಕೆ ಫ್ರೆಂಡ್ಸ್, ಇನ್ನೂ ಇದೇ ಥರ ವಿಡಿಯೋ ಬೇಕಾದರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಪ್ಪಿದ್ರೆ ಕಮೆಂಟ್ಸ್ ಮಾಡಿ. Thank you friends.